ರೂಟ್ ಎಲ್ಲ ಮುಗಿಸ್ಕೊಂಡು ಸೊ ಆಫೀಸ್ ಹತ್ರ ಹೊರಡ್ತಾ ಇದೀನಿ. ಬೆಳಗ್ಗೆ ಬಂದಿದ್ದ ದಾರಿ ನೋಡ್ರಲ್ಲ, ಬೆಳಗ್ಗೆ ಐತಲ್ಲ ಆ ಮಂಜು ಎಲ್ಲ. ಸೊ ಇವಾಗ ಅದೇ ದಾರಿ ಆ ಮಂಜು ಈ ಥರ. ಗುಡ್ ಮಾರ್ನಿಂಗ್ ಗಾಯ್ಸ್, ಜೈ ಶ್ರೀರಾಮ್ ಎಲ್ಲರಿಗೂ. ಬೆಳಗ್ಗೆ ಬೆಳಗ್ಗೆನೆ ಆಫೀಸ್ ಹತ್ರ ಬಂದ್ರೆ ಸೊ ವೆದರ್ ಮಾತ್ರ ಫುಲ್ಲು ಕೋಲ್ಡೇ ಆಗಿದೆ, ಫುಲ್ಲು ಮಂಜು. ಇಲ್ಲಿಂದ ನಮ್ಮ ಆಫೀಸ್ ಹತ್ರ ಗಾಯ್ಸ್. ಸೊ ಬೆಳಗ್ಗೆನೆ ಓಡಾಡ್ಕೊಂಡ್ಬಂದು ಸೊ ನಾನು ಹೋಗ್ತಾ ಇರೋದು ಕೊರಿಯರ್ ಜಾಬ್ಗೆ. ಕೊರಿಯರ್ ಜಾಬ್ ಯಾವ ಥರ ಇರುತ್ತೆ ಅಂತ ಫುಲ್ಲು ತೋರಿಸಲ್ಲ, ಸ್ವಲ್ಪ ಕ್ಲಿಪ್ಸ್ ಮಾತ್ರ ಹಾಕ್ತೀನಿ ಅಷ್ಟೇ. ಬೆಳಗ್ಗೆನೆ ಹೋಗಿ ಲೋಡ್ ಇದೆಯಾ ನೋಡಿ, ಇದೆಲ್ಲ ಅದೇ. ಅದು ಇವತ್ತು ವಿಡಿಯೋ ಮಾಡೋಕ್ಕೆ ಕಾರಣನೂ ಅಷ್ಟೇ, ಯಾಕಂದರೆ ಲೋಡ್ ಏನು ಜಾಸ್ತಿ ಇರಲಿಲ್ಲ. ಲೋಡ್ ಜಾಸ್ತಿ ಲೋಡ್ ಕಮ್ಮಿ ಇದ್ದಾಗ ಏನೋ ವೀಡಿಯೋಸ್ ಎಲ್ಲ ಮಾಡ್ಕೊಳಕ್ಕೆ ಸ್ವಲ್ಪ ಸರಿಯಾಗುತ್ತೆ. ಲೋಡ್ ಏನೋ ಅಕಸ್ಮಾತ್ ಜಾಸ್ತಿ ಇದ್ದರೆ, ಇವಾಗ ಹಂಡ್ರೆಡು ಹಂಗೆ ಒನ್ ಟ್ವೆಂಟಿ ಹಂಗಿದ್ರೆ ಸೊ ವೀಡಿಯೋ ಮಾಡೋಕೆ ಹೋಗಲ್ಲ. ಇಷ್ಟು ದಿವಸ ಮಾಡದಿರೋ ಕಾರಣನೂ ಅಷ್ಟೇ. ಇಷ್ಟು ದಿವಸ ಜಾಸ್ತಿ ಲೋಡ್ ಇರ್ತಾಯಿತ್ತು, ಸ್ವಲ್ಪ ಲೋಡ್ ಕ್ಲಿಯರ್ ಮಾಡೋಕ್ಕೆ ಕಷ್ಟ ಆಗ್ಬಿಡ್ತಾಯಿತ್ತು, ವೀಡಿಯೋ ಮಾಡೋಕೆ ಹೋಗ್ತಿರ್ಲಿಲ್ಲ. ಇವಾಗ ಸ್ವಲ್ಪ ಲೋಡ್ ಕಮ್ಮಿ ಇದೆ, ಅಂದರೆ ಇವತ್ತೇನು ಫಿಫ್ಟಿ ಏನೋ ಇದೆ ಅಷ್ಟೇ. ಮಿಕ್ಕಿದ್ದು ಸ್ವಲ್ಪ ಬ್ಯಾಗಲ್ಲಿರೋದು ಮನೇಲಿ ಇಟ್ಕೊಂಡಿದ್ದೀನಿ. ಮನೆಯಲ್ಲಿರೋದು ಅದು ಮಧ್ಯಾಹ್ನ ಒಂದು, ಅಯ್ಯೋ ಮಧ್ಯಾಹ್ನ ಅಂತ ಇದ್ದೀನಿ, ಇವಾಗ ಹನ್ನ ಹನ್ನೊಂದು ಹನ್ನೆರಡು ಗಂಟೆಗೆ ಹಂಗೆ ಕ್ಲಿಯರ್ ಮಾಡೋದು. ಸೊ ಇದು ನಾನು ಇವಾಗ ಹೋಗ್ತಾ ಇರೋದು ಹಳ್ಳಿ ರೂಟು. ಹಳ್ಳಿ ರೂಟ್ ಅಂದರೆ ಹೈವೇ, ಈ ಕಡೆ ಹೊನ್ನೇನಹಳ್ಳಿ, ಈ ಕಡೆ ಚಿಕ್ಕಬಳ್ಳಾಪುರದಿಂದ ಹೊನ್ನೇನಹಳ್ಳಿ, ಪೆರಸಂದ್ರ ಕಡೆ, ರೆಡ್ಗೊಳ್ಳರಹಳ್ಳಿವರೆಗೂ ಹೋಗ್ಬೇಕು. ಇಲ್ಲಿಂದ ಈ ರೋ ಈ ಲೋಡ್ನೆಲ್ಲ ಅಲ್ಲಿವರೆಗೂ ಹೋಗೋಷ್ಟೊತ್ತಿಗೆ ಈ ಮುಂದೆಗಡೆ ಇರೋದೆಲ್ಲ ಖಾಲಿ ಆಗಿಬಿಡುತ್ತೆ. ಒಂದೊಂದ್ಸಾರಿ ಮಿಕ್ಕುತ್ತೆ, ಒಂದೊಂದ್ಸಾರಿ ಕ್ಯಾನ್ಸ ತಗೊತಾರೆ, ಒಂದೊಂದ್ಸರಿ ತಗೊಳಲ್ಲ. ಎಲ್ಲಿಯ ಕೊರಿಯರ್ ಮಾಡೋರಿಗೆ ಕೆಲವ್ರಿಗೆ ಗೊತ್ತಾಗಿರುತ್ತೆ ಹೆಂಗಿರುತ್ತೆ ಅಂತ. ಆದರೆ ಇವಾಗ ಇದನ್ನು ಮುಗಿಸೋ ಅಷ್ಟೊತ್ತಿಗೆ ನನಗೆ ಒಂದು ಒನ್ ಆ್ಯಂಡ್ ಹಾಫ್ ಅವರು ಇಲ್ಲಾಂದರೆ ಒಂದು ಟೂ ಅವರ್ಸ್ ಬೇಕಾಗುತ್ತೆ. ಇವಾಗ ಹೊಸ್ದಾಗಿ ಆಗ್ತಾ ಇರೋ ಚಿಕ್ಕಬಳ್ಳಾಪುರದಲ್ಲಿ ಹೊಸ್ದಾಗಿ ಆಗ್ತಾ ಇರೋ ಡಿ ಮಾರ್ಟ್ ಇದು. ಓ ಲೊಕೇಶನ್ ಎಲ್ಲರಿಗೂ ಆಲ್ಮೋಸ್ಟ್ ಗೊತ್ತೇ ಇರುತ್ತೆ. ಪೆರಸಂದ್ರ ರೋಡ, ಬಾಗೇಪಲ್ಲಿ ರೋಡಲ್ಲಿ ಹೈವೇಯಲ್ಲಿ ಬಂದಿದ ತಕ್ಷಣ ಸ್ಟಾರ್ಟಿಂಗಲ್ಲೇ ಸಿಗೋದೇ ಡಿ ಮಾರ್ಟ್. ಸೊ ಇನ್ನೇನು ಕೆಲವೇ ದಿನಗಳಲ್ಲಿ ಗ್ರ್ಯಾಂಡಾಗಿ ಓಪನ್ ಆಗುತ್ತೆ. ಸೊ ದೂರದಿಂದ ಬಂದು ಪರ್ಚೇಸ್ ಮಾಡೋಂಗಿದ್ರೆ ಮಾಡ್ಕೊಳ್ಳಿ. ಒಂದು ಊರಲ್ಲಿ ಮುಗಿಸ್ಕೊಂಡು ಇನ್ನೊಂದು ಈಗ ಈಶಾ ರೋಡ್ಗೆ ಈ ಕಡೆ ನೋಡಿ, ಇದು ಇದು ನೋಡಿ, ಆ ರೋಡು ಈಶಾ ರೋಡು. ಈಗ ಈಶಾ ರೋಡಲ್ಲಿ ಪಾರ್ಸಲ್ ಕೊಡೋದಿತ್ತು, ಆದರೆ ಹಾಗೆ ಒಂದ ಒಬ್ಬ ಕಸ್ಟಮರ್ದು ಎರಡಿದ್ವು. ಸೊ ಅವ್ನು ನೋಡಿದ್ರೆ ಫುಲ್ಲು ಸ್ವಿಚ್ ಆಫ್ ಮಾಡ್ಕೊಂಡು ಇಕ್ಕೊಂಡವನೆ.
ಸೊ ಅದನ್ನು ಮತ್ತೆ ಇನ್ನೊಂದು ಸರಿ ಇದೇ ರೋಡಲ್ಲೇ ಬರ್ತೀನಲ್ವಾ, ರಿಟನ್ನು ಬರೋವಾಗ ಕಾಲ್ ಮಾಡ್ತೀನಿ. ಒಂದು ಕಾಲ್ ಮಾಡಿದ್ರೆ ಅವ್ರೇನೋ ಕಮಿಟ್ ಆದ್ರೆ ಅನ್ಕೋ ಕೊಡ್ತೀನಿ, ಇಲ್ಲ ರಿವರ್ಸ್ ಆಗ್ತೀನಿ. ಈ ಕಡೆ ನೋಡ್ಕೊಳ್ಳಿ ಲೊಕೇಶನು ಹೆಂಗಿದೆ ಅಂತ. ಆಯ್ ನಮ್ಮದೆಲ್ಲ ಬಾಡಿ ತಿರ್ಗಲ್ಲ, ಬರೀ ಕ್ಯಾಮ್ರಾ ತಿರುಗ್ತೈತೆ. ನಾನು ಕೆಲವ್ರಿಗೆ ಪಾರ್ಸಲ್ ಕೊಟ್ಟೆ, ಇಬ್ಬರು ತಗೊಂಡ್ರು. ನೆಕ್ಸ್ಟು ಚೆನ್ನಾಗಿ ಪೆಟ್ರೋಲ್ ಪಂಪ್, ಪೆಟ್ರೋಲ್ ಪಂಪಲ್ಲಿ ಒಬ್ರಿಗಿದೆ, ಅವ್ರಿಗೆ ಕಾಲ್ ಮಾಡಿ ಕಮಿಟ್ ಮಾಡಿ. ಹಲೋ ಅಣ್ಣ, ಪಾರ್ಸಲ್ ಐತಣ್ಣ? ಏ ಇಲ್ಲೇ ಉಣೆಗಲ್ಲಿಂದ ಬರ್ತಾಯಿದ್ದೀನಿ, ಬಂಕ್ ಹತ್ರ ಬರಲಾ? ಓಕೆ ಅಣ್ಣ ಬಂದೆ. ಹಿಂಗೆ ಇವಾಗ ಇಲ್ಲೇ ಕಮಿಟ್ ಮಾಡ್ಕೊಂಬಿಟ್ರೆ ಸುಮ್ಮನೆ ಅಲ್ಲಿಗೆ ಹೋಗೋ ಪರಿಸ್ಥಿತಿ ಇರಲ್ಲ, ಅದಕ್ಕಂತಾನೆ ಅರ್ಧ ನಾನು ಹೋಗ್ಬಿಡ್ತೀನಿ. ಹಲೋ ಹಲೋ ಹಲೋ, ಆ ಭಯ ಪಾರ್ಸಲ್ ಇತ್ತು ಭಯ, ಅದಕ್ಕೆ ಕಾ ಆ कौन सा क्या नाम तुम्हारा? कैंसल मारना? ठीक है, कैंसलेशन कोड भेजता, बोलो भैया। रुको, क्या तुम ಅಯ್ಯೋ ನೀ ಪೆಟ್ರೋಲ್ ಬಂಕ್ ಹತ್ರ ಬಂದೆ ಅಣ್ಣ. ವೆಂಕಟೇಶ್ ಅವ್ರದ್ದು ಪಾರ್ಸಲ್ ಆಂಡವಾ?
ఎంత?
ನೂಟ ತೊಂಬತ್ತೆನಿಮಿದಿ, ನೂರ ತೊಂಬತ್ತೆಂಟು
ನೂರ
ತೊಂಬತ್ತೆಂಟು. ಹ್ಞೂ ಅಪ್ಪ, ಬೆಳಗ್ಗೆಯಿಂದ ನಮ್ಗೆ ಸಿಕ್ಕಿರೋದು ಕ್ಯಾಶ್ ಇದೊಂದೇ. ಇಲ್ಲ ಅಲ್ಲಿ ಆಲ್ಮೋಸ್ಟ್ ಎಲ್ಲ ಫೋನ್ಪೇನೇ ಇವತ್ತು ಜಾಸ್ತಿ ಮಾಡಿತ್ತು. ಇನ್ನೂರು ರೂಪಾಯಿ ಕ್ಯಾಶ್ ಕೊಟ್ಟ ಅಷ್ಟೆ. ನಮ್ಮ ಲೊಕೇಶನ್ ಇಲ್ಲಿಗೆ ಮುಗೀತು. ನಾವಿಲ್ಲಿಂದ ನೆಕ್ಸ್ಟ್ ಲೊಕೇಶನ್ ಕಡೆ ಪಯಣ ಓಡಿಸೋಣ ಅಷ್ಟೇ. ಕೆಲಸದಲ್ಲಿ ಯಾವಾಗ ಗೊತ್ತಾ ಫುಲ್ ಬೇಜಾರಾಗಿ ಹೋಗೋದು, ಕೊರಿಯರ್ ಕೊಡಿಯೋ ಕೊಡೋ ಟೈಮಲ್ಲಿ ಫುಲ್ಲು ಫಾರ್ಮಾಗಿ ಕೊಡ್ತಾ ಇರ್ತೀವಿ. ಫೋನ್ಗಳು ಮಾಡ್ಕೊಂಡು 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 ಗೊತ್ತಿರೋರಾದರೆ ಹೋಗಿ ಮನೆ ಹತ್ರ ಹೋಗಿ ಡೈರೆಕ್ಟಾಗಿ ಹೋಗಿ ಕೊಟ್ಬಿಡ್ತೀವಿ. ಈ ಗೊದಿ ಹೊಸ ಕೆಲವರು ಹೊಸ ಕಸ್ಟಮರ್ಗಳಿರ್ತಾರೆ, ಆವಾಗ ಅವಾಗ ಬುಕ್ ಮಾಡೋರು. ಅದು ನಮ್ಮ ಫೋನ್ಗಳೇ ಎತ್ತಲ್ಲ ನೋಡಿ. ಈ ಫೋನ್ಗಳು ಎತ್ತಿರೋ ಇದ್ರೂ ಒಂದು ಪರವಾಗಿಲ್ಲ, ಇವಾಗ ಮಾಡ್ತಾಯಿದ್ರೆ ಪುಸುಕ್ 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 ಅಂತ ಕಟ್ ಮಾಡ್ತಾನೆ ಇರ್ತಾರೆ. ಆ ಟೈಮಲ್ಲಿ ಪಾರ್ಸೆಲ್ ಕೊಡೋದು ಬೇಡ, ಕ್ಯಾನ್ಸಲ್ ಮಾಡ್ಕೊಂಡು ಹೋಗ್ಬೇಡ ಅಂತ ಅನ್ನೋ ಫೀಲಿಂಗ್ ಬಂದ್ಬಿಡುತ್ತೆ. ಬಟ್ ನಮ್ಮ ಆಫೀಸಾಗ ಮೂರು ದಿವಸ ನಾಲ್ಕು ದಿವಸ ಹಾಕ್ಕೊಂಡು ನಾವೇ ಯುಡಿ ಹೊಡಿತಾ ಇರಬೇಕು. ಯುಡಿ ಅಂದರೆ ಕ್ಯಾನ್ ನಾಳೆ ರೀಶೆಡ್ಯೂಲ್ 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 ಆಗ್ತಾನೇ ಇರಬೇಕು ಒಂದು ಮೂರು ನಾಲ್ಕು ದಿವಸ. ಮತ್ತು ಅದಷ್ಟಕ್ಕದೇ ರಿಟರ್ನ್ ಹೊರಟೋಗುತ್ತೆ. ಆ ಮೂರು ನಾಲ್ಕು ದಿವಸನೂ ನಮಗೆ ಪರ್ಸೆಂಟೇಜ್ ಕೊಡೋಕ್ಕಾಗಲ್ಲ. ಹಂಗಿದ್ದಾಗ ಇವ್ರು ನೋಡಿದ್ರೆ ಫೋನ್ಗಳೆತ್ತಲ್ಲ ನೋಡಿ. ಇವಾಗ ನಾವು ಫೋನ್ ಮಾಡ್ತಾಯಿದ್ದೀನಿ,
The number you have dialed is currently busy.
ಹಿಂಗಾಗುತ್ತೆ ಹೇಗೆ
Please try later.
ಈ ಪರಿಸ್ಥಿತಿಗಳು. ಫೋನ್ಗಳು ಕಟ್ ಮಾಡ್ತಾರೆ, ಎತ್ತಲ್ಲ. ಇವಾಗ ಇಂಥವ್ರಿಗೇನು ನಾವು ಮಾಡೋದು ನೀವು ಹೇಳಿ. ಇವಾಗ ಕೊಡೋರ್ಗಾದರೆ ತಗೊಳೋರಾದರೆ ಏನೋ ಕೊಟ್ಬಿಡ್ಬೋದು ತಗೊಳೋರಿದ್ದರೆ.
The number you have dialed is currently busy. Please try later.
ಇವರು ಬುಕ್ ಮಾಡ್ತಾರೆ, ಕೆಲವ್ರು ತಗೊಳಲ್ಲ. ಇದೇ ಬಾಧಿಗಳು ಇವ್ರ ಹತ್ರ. ನೋಡಿ ನಮ್ಮ ಕಾರಣ ವರ್ಕ್ ಕಂಡೀಷನ್ ಹಿಂಗಿರುತ್ತೆ, ನಮ್ಮ ಕೊರಿಯರ್ ಜಾಬೇ ಇಷ್ಟೇ. ಹಂಗೆ ಕಸ್ಟಮರ್ ಇಲ್ಲ ಅಂದ್ಬಿಟ್ಟು ಪಾರ್ಸಲ್ ಅವ್ರ ಮನೆಯಲ್ಲಿ ಒಳಗಡೆ ಹಾಕಿ, ಇದು ಅವ್ರ ಮನೆ, ಅವ್ರ ಮನೆ ಒಳಗಡೆ ಹಾಕಿ ಅವ್ರು ಫೋನ್ ಪೇನೋ ಮಾಡ್ತಾರೆ. ಇವರೆಲ್ಲ ನಾವು ಡೈಲಿ ನೋಡಿ ಡೈರೆಕ್ಟ್ ಇಲ್ಲಿಗೆ ಬಂದೇ ನಾನು ಅವ್ರಿಗೆ ಫೋನ್ ಮಾಡಿದ್ದು. ಅಂದರೆ ಅವ್ರ ಮನೆ ಹತ್ರ ಇದ್ದರೆ ಕಸ್ಟಮರ್ ಹೆಂಗೆ ಅಂದರೆ, ಇವಾಗ ಯಾವುದೋ ನೈಟಲ್ಲಿ ಕುಡ್ದಿರೋ ಮತ್ತಲ್ಲಿ ಬುಕ್ ಮಾಡಾಗಿರ್ತಾರೆ. ಇವಾಗ ಪಾರ್ಸಲ್ ಬಂದಮೇಲೆ ಅವಾಗ ಯೋಚನೆ ಮಾಡೋದು, ನಾನು ಬುಕ್ ಮಾಡಿದ್ದೀನಾ ಅಂತ. ಇವಾಗ ಇವಾಗ ಈ ಕಸ್ಟಮರ್ ಇವಾಗ ಇದ್ದು ಪುಷ್ಟೆಲ್ಲ ತೊಗೊತಾ ಇದ್ದೆ ನೀಟಾಗಿ, ಇವಾಗ ಅದೇ ಆಗಿರೋದು, ನಾವು ಬುಕ್ಕೇ ಮಾಡಿಲ್ಲ ಹೆಂಗೆ ಬಂದೈತೆ ಅಂತ ಕೇಳ್ತಾನೆ ನೋಡಿ ನನಗೆ. ಅಲ್ಲ, ಬುಕ್ ಮಾಡಿರೋದನ್ನು ನಾನು ನನ್ನ ಫೋನಿಂದ ಏನೋ ಬುಕ್ ಮಾಡಿರ್ತಾರೆ, ಇಲ್ಲ ನಾನೇನೋ ಇವ್ರಿಗೆ ಬುಕ್ ಮಾಡಿಕೊಟ್ಟಿರ್ತೀನ. ಇವ್ರು ಬುಕ್ ಮಾಡೋದೇ ತಾನೇ ನಾನು ತಂದು ಕೊಡೋದು. ಹಾಂ, ಇಲ್ಲಾಂದರೆ ಹೋಗ್ಲಿ ತಗೋಬೇಕು ಅನ್ಬೇಕು, ತಗೊತೀನಿ ಅನ್ಬೇಕು. ಇಲ್ಲಾಂದರೆ ಅಣ್ಣ ಕ್ಯಾನ್ಸಲ್ ಮಾಡಾಕಿ, ದುಡ್ಡಿಲ್ಲ ಕ್ಯಾನ್ಸಲ್ ಮಾಡಾಕಿ ಅಂದರೆ ನಾವು ಕ್ಯಾನ್ಸಲ್ ಮಾಡಾಕ್ತೀವಿ. ಏನು ತಗೋಪ್ಪ ಅವ್ರು ಕ್ಯಾನ್ಸಲ್ ಮಾಡಿ ಅಂದ್ರೂ ಫೋರ್ಸಾಗಿ ಇದು ಮಾಡ್ಕೊಂಡು ನಾವೇನು ಇದು ಮಾಡಲ್ಲ, ಫೋರ್ಸ್ ಮಾಡಲ್ಲ. ಕ್ಯಾನ್ಸಲ ಕ್ಯಾನ್ಸಲ್ಲು ಅಷ್ಟೇ. ಇಲ್ಲೇನೋ ಫುಲ್ ಫಂಕ್ಷನ್ ಆಗ್ತೈತೆ. What is this? Oh sorry, function ಎಲ್ಲ ಗೊತ್ತು ಅದೇ ಪಾಪ ಯಾರೋ ತೀರೋಗಿದ್ದಾರೆ. ಫಂಕ್ಷನ್ ಊಟ ಊಟಗಳೇನು ಹಾಕ್ತಾರೆ ಅಂತ ಅಂದ್ಕೊಂಡೆ. ಹಿಂಗೆ ಊಟ ಡಿಕ್ಕಿಯಾಗಿ ಹಾಕೊಂಡೆ.
कितना है पेमेंट देना है क्या?
हाँ One thousand two eighty one.
कितना? इसके अंदर है क्या?
हम्म स्कैनर है।
ओपन करके नहीं दिखाते?
हाँ हाँ नहीं है भैया, वो नहीं है।
हाँ
अच्छा नहीं तो रिटर्न डालो, सेवन डेज टाइम है।
इसके अंदर जरा
हम्म आई ना भाई, पार्सल दो एक सेकेंड, स्कैन करते हैं।
ओ टी पी आएगा क्या?
हाँ नहीं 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 ले लो भैया। ಇವನಿಗೆ ಬೆಳಗ್ಗೆ ಫೋನ್ ಮಾಡಿದ್ದು, ಚಿಕ್ಕಬಳ್ಳಾಪುರಕ್ಕೆ ಬಡ್ಬಂಡು ಅಂತಾನೆ, ಇಲ್ಲಿವರೆಗೆ ಬಂದಿರೋದು ನಾನು.
ಅದಕ್ಕೆ ಒಂದು ಮಾತ್ರ ಸಾಕು, ಇನ್ನೊಂದು ಬೇಡ, ಬಿಸಾಕಿ.
ಒಂದೇ ಇರೋದು.
ಒಂದೇ ಇರೋದಾ?
ಹಾಂ
ಏನದು ಹೆಸರು? ನಂದೇ ಅನ್ಸುತ್ತೆ.
ಹಾಂ ರಶ್ಮಿ ಅಂತ ನಿಂದೇ ಇದೆ. ಅಡ್ರೆಸ್ಸನ್ನು ಚೇಂಜ್ ಮಾಡ್ದಂಗಿದ್ದೀರ?
ಚೇಂಜ್ ಮಾಡಿದೆ ಅಂದ್ರೆ ಇದು I D change ಆಗಿದೆ, ಅದು ಸಿಮ್ ಚೇಂಜ್ ಆಗಿದೆ.
ಹಾಂ ಸಿಮ್ಮು ಅಷ್ಟೇ ನೋಡಿದ ನಂಬರ್ ನಾನು ನಿಮ್ಮದು
ಸಿಮ್ ಚೇಂಜ್ ಆಗಿದೆ. Eight one two three five ಇಲ್ಲ, ಬೇರೆ ಸಿಮ್ ಇವಾಗ. ಅದಕ್ಕೆ
ನಾನು ನಿಮ್ಮದು ಅಲ್ವಾ ಅಂದ್ಬಿಟ್ಟು ನಾನು ಆವಾಗ ಬೆಳಗ್ಗೆನೇ ಹೊರಟ್ಬಿಟ್ಟೆ, ಇಲ್ಲ ಬೆಳಗ್ಗೆನೇ ಕೊಡ್ತಾಯಿದ್ದೆ.
ವಾ, ಆಯ್ತಾ ನಾಷ್ಟ?
ಹ್ಞೂ ಆಯ್ತಕ್ಕ. ಅವರು ಅಲ್ಲಿದ್ದಾರಾ?
ಇದು ಯಾವುದು ಗೊತ್ತಾಯ್ತು ನನಗೆ, ಹೆಂಗೆ ನೋಡೋದು ಯಾವುದು ಅಂತ?
ಇಲ್ಲಿ ನೋಡಿ ಬಟ್ಟೆ ಇದು ಗೊತ್ತಾಗುತ್ತೆ ನೋಡಿ.
ಎಷ್ಟಿದಕ್ಕೆ?
ಇನ್ನೂರ ತೊಂಬತ್ತೊಂದು ಇನ್ನೂರ ತೊಂಬತ್ತೊಂದು.
ಎಷ್ಟು? ಇನ್ನೂರ ತೊಂಬತ್ತೊಂದಾ? ಇದು ಮಾಡಿದ್ದು ಬರ್ಬೋದು ಇವತ್ತು ಮತ್ತೆ ಇನ್ನೊಂದು ಡ್ರೆಸ್ ಆರ್ಡರ್.
ಹ್ಞೂ ಇನ್ನೊಂದು ಬರ್ಬೋದು.
ಹಾಗಾದರೆ ತಗೋಬೋದು, ಬೇಡ, ಕ್ಯಾನ್ಸಲ್ ಮಾಡಿಬಿಡಿ. ಓ ಟಿ ಪಿ ಇಲ್ಲ, ಹಾಂ ಕ್ಯಾನ್ಸಲ್ ಮಾಡಿ.
ಇದು ಕ್ಯಾನ್ಸಲ್ ಮಾಡ್ಬೇಕಲ್ಲ? ಇದೆ ಅದು ಅದು ತೋರಿಸಿ ಇನ್ನೊಂದು.
ಇನ್ನೊಂದಿದು, ಇದು ಟೂ ಸೆವೆನ್ ಒನ್ ಫೋರು.
ಇದು ಆರ್ಡ್ರ್ ಮಾಡಿರೋದಾ? ಇದು ಯಾರಿಗೆ ಹೋಗುತ್ತೆ? ಇನ್ನು ಇವತ್ತು ಬರೋಲ್ಲ ಇದು. ಇನ್ನು ಇನ್ನೂ ಇದು ಯಾರಿಗೆ ಹೋಗೈತೆ ಅಂದ್ಬಿಡು ಗೊತ್ತಾಗ್ತಿಲ್ಲ. ವಾಲ್ಮೋ ಇ ಕಾಮ್ ಎಕ್ಸ್ಪ್ರೆಸ್ ನಮಗೆ ಬಂದಿರೋದು. ಹಾಂ ಇದು ಈಗ ನಾನು ತಗೊಂಬಂದಿರೋದು ಇದು.
ಯಾವುದು ಇದು? ಇದೆಲ್ಲ ಇದು ಬ್ಲ್ಯಾಕ್ ಕಲರ್ ಅಲ್ಲ, ಈ ಕಲರು, ಇದು ಬ್ಲ್ಯಾಕ್ ಕಲರ್ ಇದೆ. ಇದು ಡ್ರೆಸ್ಸು ನಾನು ಆರ್ಡರ್ ಮಾಡಿದ್ದು,
ಓ ಇದು ಇನ್ನು ಬಂದರೆ ನಾಳೆ ನಾಳಿದ್ದು ನಮ್ಮ ನನಗೆ ಬರೋದು.
ಅದೇ ಬೇಕಾಗಿದ್ದು, ಕ್ಯಾನ್ಸಲ್ ಮಾಡಿ.
ಇದು ಕ್ಯಾನ್ಸಲ್ ಮಾಡಲಾ? ಇದು ಓ ಟಿ ಪಿ ಕಳಿಸ್ತೀನಿ ಹೇಳಿ.
ನಾಳೆ ನಾಳೆ ಬರುತ್ತಾ? ಇದು ನಾಳೆ ನಾಳೆ ತಗೊಬರಲ್ವಾ ಹಾಗಾದರೆ?
ಇನ್ನು ಬೇಕಾ ಇದು?
ಬೇಕು.
ಹಂಗಾರೆ ನಾಳೆ ತಗೊಂಬರ್ತೀನಿ ಬಿಡಿ.
ಸರಿ, ನಾಳೆ ತಗೊಬನ್ನಿ.
ನೀವೇನು ಓ ಟಿ ಪಿ ಏನು ಬೇಡ ಬಿಡಿ. ಹಾಂ ಇರಲಿ ಬಿಡ.
ಸರಿ, ಬಾಯ್.
Bye madam. D mart ಪಕ್ಕದಾಗಿದ್ದೀನಿ. ಹಾಂ ಇಲ್ಲಿ ಟೀ ಅಂಗಡಿ ಹತ್ರ ಇದ್ದೀನಿ ಮೇಡಮ್.
ಏನಣ್ಣ ಇದು ಬೆಡ್ಡೆ?
ಹ್ಞೂ, ಅದು ಮಕ್ಕಳು ಇದು ಮಾಡಿಬಿಡ್ತಾರಂತ ಕೆಳಗಡೆ ಹಾಕೋಕ್ಕೆ ತೊಗೊಂಡಿದ್ದು.
ಹಾಂ,
ಅದೇನೋ ಇದಂತೆ.
ಇದು ಏನು ಇವಾಗ ಇಶ್ಯೂ ಇರೋದು?
ಆದರೆ ಬೇರೆದು ನೋಡಿಕೊಂಡು ಆ ಥರ ಅಂದ್ಕೊಂಡು ತರಿಸ್ಬಿಟ್ಟಿರೋದು ನೀವು. ಏನು ಪ್ರಾಬ್ಲಮ್ ಇಲ್ಲ ಅದು.
ಅಲ್ಲ ಅಲ್ಲ ರೀ, ನೀವು ಏನು ಬುಕ್ ಮಾಡಿ ಅದು ಏನು ಏನಕ್ಕಂತ ರಿಟರ್ನ್ ಹಾಕಿರೋದು ಅಂದೆ.
ರಿಟರ್ನ್ ಏನಕ್ಕಂದರೆ ಒಂದು ನೋಡಿಬಿಟ್ಟು.
ಪ್ರಾಡಕ್ಟ್ ಬೇರೆ ಬಂದಿದೆಯಾ?
ಹಾಂ,
ಪ್ರಾಡಕ್ಟ್ ಬೇರೆದು ಬಂದಿರೋದಾ?
बोलो भैया, ये खाने को डालना बच्चे मुँह डाला तो देखना नहीं नाली कर को वो दूसरा आया, वो दूसरा को है।
ಹ್ಞೂ, ಸೇಮ್ ಬಿಡಿ. ಓ ಟಿ ಪಿ ಬರುತ್ತೆ ಹೇಳೋಣ, ನಾರ್ಮಲ್ ಮೆಸೇಜೆಲ್ಲ ಬರುತ್ತೆ.
Eight six three six three six
Eight six three ಸಿಕ್ಸಾ? okay ಅಣ್ಣ, ಒಂದು ಅರ್ಧ ಗಂಟೆ ಅಣ್ಣ ಅಪ್ಡೇಟ್ ಮಾಡ್ತೀನಿ.
ಅರ್ಧ ಗಂಟೆಯಲ್ಲಿ.
ಹಾಂ, ಅಪ್ಡೇಟ್ ಮಾಡ್ತೀನಿ ಅರ್ಧ ಗಂಟೆ. ಆಫೀಸ್ ಹತ್ರ ಹೋಗ್ಬೇಕು, ಇನ್ನು ಕವರ್ ತಂದಿಲ್ಲ, ಇನ್ನು ಕವರ್ ಅಲ್ಲಿ ಹೋಗಿ ಅಪ್ಡೇಟ್ ಮಾಡ್ಕೊಂಡು ಇದು ಮಾಡಬೇಕು. ಹಿಂಗೆ ಇದು ಅಪ್ಡೇಟು ರಿಟರ್ನು ತೊಗೊಂಡೆ. ಇಲ್ಲಿಂದ ನಮ್ಮ ಪಯಣ ಮನೆ ಹತ್ರ. ಆಯ್ಸ್ ಆಲ್ಮೋಸ್ಟು ಆವಾಗಲೇ ಒಂದು ಅರ್ಧ ಚೀಲ ಎತ್ಕೊಂಬಂದಿದ್ದೆ ಪಾರ್ಸಲ್ಗಳು. ಸೊ ರೂಟೇನೋ ಮುಗಿಸ್ಬಿಟ್ಟೆ. ಇವಾಗ ಇಲ್ಲಿಂದ ಮತ್ತೆ ಮನೆಗೆ ಹೋಗಿ, ಮನೆಯಲ್ಲಿ ಇನ್ನೊಂದು ಆರು ಏಳು ಪಾರ್ಸಲ್ ಇದ್ದಾವೆ. ಆರು ಏಳು ಪಾರ್ಸಲ್ಲು ಆರು ಏಳು ಪಾರ್ಸಲ್ಲು ಇನ್ನೇನು ಅದು ಒಂದು ಇಪ್ಪತ್ತು ನಿಮಿಷ ಅಷ್ಟೇ, ಇಪ್ಪತ್ತು ನಿಮಿಷದಲ್ಲಿ ಆಗೋಗುತ್ತೆ. ಅದು ಕೊಟ್ಬಿಟ್ರೆ ಮತ್ತು ಇಲ್ಲಿಂದ ಡೈರೆಕ್ಟ್ ಆಫೀಸ್ ಹತ್ರ ಹೋಗೋಣ, ಇಲ್ಲ ಅಂದರೆ ಮನೆಗೆ ಬರೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಏನು ಮಾಡೋದೋ ಗೊತ್ತಿಲ್ಲ. ಬಟ್ ಆದರೆ ಇಲ್ಲಿಂದ ಇವಾಗ ಇಲ್ಲೊಂದು ಪಾರ್ಸಲ್ ಇದೆ ಕೊಡೋದು, ಇಲ್ಲಿ ಕೊಟ್ಕೊಂಡು ಡೈರೆಕ್ಟ್ ಮತ್ತೆ ಮನೆ ಹತ್ರ ಹೋಗ್ಬೇಕು. ಆವಾಗಲೇ ಅವ್ರು ಫೋನ್ ಮಾಡಿದ್ರೆ ಫೋನೇ ತೆಗಿಲ್ಲ. ಆದ್ದರಿಂದ ಕಾರಣಕ್ಕೆ ನಾವು ಇಲ್ಲಿ ಇನ್ನೊಂದು ಕೊರಿಯರ್ ಕೊಡೋಣ ಅಂತ ಇರೋದನ್ನ ಖಾಲಿ ಮಾಡಾಕೋಣ ಅಂತ ಹೋಗ್ತಾ ಇದ್ದೀವಿ.
ಹಾಗೇ ರೀ ಇನ್ನೂ ಮಾಡಿದೆ ಸೈಲಿಲ್ಲ. I think ಇದ ಅದ ಇದ ಅದ ಈ ಮನೆನ ಆ ಮನೆ ಕನ್ಫ್ಯೂಷನ್ ಆಗ್ತೈತೆ. ಥಿಂಕ್ ಇದೆ ಅನ್ಕೊತೀನಿ. ಇನ್ನೊಂದು ಕಾಮಿಡಿ ಏನಂದರೆ, ನಾನು ಹೋಗಿದ್ದು ಆ ಎರಡು ಮನೆಯೂ ರಾಂಗೆ. ಎಲ್ಲೋ ಕೊಟ್ಟೆ ಗುರು ನಾನು ಒಂದು ಎರಡು ಮೂರು ನಾಲ್ಕು ಈ ಫಸ್ಟೇ ಮೆಮೊರಿ ಲಾಸ್ ನಮಗೆ. ಇವಾಗ ನಾನು ಆವಾಗಲೇ ಅಲ್ಲಿ ಹೋಗಿದ್ದು ಕೂಡ ನಾನು ಫಸ್ಟೇ ಅವ್ರ ಪಾರ್ಸಲ್ ಕೊಟ್ಟಿದ್ನಿ. ಯಾವಾಗ ಯಾವಾಗ ಒಂದು ಸರಿ ಅದೇ ಆ ಮನೆಯಲ್ಲೇ ಬೇರೆಯವ್ರು ಕೊಟ್ಟಿದ್ದೆ. ಸೊ ನಾನು I think ಅದೇ ಅಂದ್ಕೊಂಡು ನಾನು ಅವ್ರ ಮನೆಗೆ ನುಗ್ಗಿದ್ದೀನಿ. ಫಸ್ಟೇ ಮೆಮೊರಿ ಲಾಸ್ ನಾವು ಅಂಥದ್ರಲ್ಲಿ ಇದೊಂದು ಎಫೆಕ್ಟ್ ಇಲ್ಲ. ಏನು ಮಾಡೋಣ ನೋಡಿ, ತೊಗೊಂಬಂದಿರೋ ಇದರಲ್ಲಿ ಮಾತ್ರ ಸಿಂಗಲ್ ಒಂದೇ ಒಂದು ಮಿಕ್ತು, ಇನ್ನು ಆಲ್ಮೋಸ್ಟ್ ಎಲ್ಲ ಹೊಲ್ಟೋಯ್ತು. ಇವಾಗ ನೋಡಿ, ಆ ಮುಂದೆ ಕಾಣಿಸ್ತಿರೋದೇ, ಮುಂದಗಡೆಲ್ಲಿ ಕಾಣಿಸ್ತೈತಲ್ಲ ಅದೇ ನಮ್ಮ ಬಿಲ್ಡಿಂಗು. ಇವಾಗ ಮನೆ ಹತ್ರ ಹೋಗಿ ಇನ್ನೊಂದು ಇಷ್ಟು ಒಂದು ಹತ್ತು ಪಾರ್ಸಲ್ ಇದಾವೆ ಅಷ್ಟೇ. ಐದು ಹತ್ತು ಇಲ್ಲ, ಒಂದು ಏಳು ಇರ್ಬೋದು ಅನ್ಕೊತೀನಿ. ಇವಾಗ ಅದನ್ನು ತಗೊಂಡು ಮತ್ತೆ ಈಗ ಡೈರೆಕ್ಟು ರೂಟ್ಗೂ ರೂಟ್ಗೆ ಹೋಗೋದ, ಮನೆಗೆ ಹೋಗಿ ಇವಾಗ ಮನೆಯಲ್ಲಿ ಎತ್ಕೊಂಡು ಹೋಗಿ ಇವಾಗ ಎತ್ಕೊಂಡೋದು ಇವಾಗ ಇಲ್ಲಿಂದ ನೋಡಬೇಕು, ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ, ತೊಗೊಂಡು ಹೋಗೋಣ ಅಂತ. ಇನ್ನು ನೋಡಿ ಅಣ್ಣ ಇಷ್ಟು ಇಟ್ಕೊಂಡಿದ್ದೀನಿ. ಇನ್ನು ನೀವೆಲ್ಲ ರಿಟರ್ನ್ ಆಗಿರೋವೆ, ಸೊ ಹೋಗಿಲ್ಲ. ನಿನ್ನ ಇಷ್ಟ one two three four five six ಇದಾಗಿ ಮುಗಿಸ್ಕೊಂಡು ಆಫೀಸ್ ಹತ್ರ ಹೋಗ್ಬಿಡೋದೆ. ರೂಟೆಲ್ಲ ಮುಗಿಸ್ಕೊಂಡು ಸೊ ಆಫೀಸ್ ಹತ್ರ ಹೊರಡ್ತಾ ಇದ್ದೀನಿ. ಬೆಳಗ್ಗೆ ಬಂದಿದ್ದ ದಾರಿ ನೋಡಿದ್ರಲ್ಲ, ಆ ಬೆಳಗ್ಗೆ ಇತ್ತಲ್ಲ ಆ ಮುಂಜು ಎಲ್ಲ, ಸೊ ಇವಾಗ ಅದೇ ದಾರಿಲಿ ಆ ಮುಂಜಿದ್ದಿದ್ದು ಈ ಥರ ಮುಗಿಸ್ಕೊಂಡು ರೂಟ್ಗೆ, ರೂಟಿಂದ ಆಲ್ಮೋಸ್ಟ್ ಎಲ್ಲರೂ ಬಂದಿರ್ತಾರೆ. ಅಣ್ಣ ಓ ರೂಟು.